ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿದೆ ನೋಡಿ. ಇಪ್ಪತ್ತ ಒಂದನೇ ತಾರೀಕಲ್ಲಿ ಅತಿ ತುರ್ತು ಅಂತ ಹೇಳಿದ್ದಾರೆ. ಸೊ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಏನು ಕತೆ ಎಲ್ಲವನ್ನ ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ. ಸೊ ದಯಮಾಡಿ you have to watch this video. ನೋಡಿ, ಸಬ್ಜೆಕ್ಟ್ ನೋಡಿ ಈಗ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ನೇರ ನೇಮಕಾತಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪ್ರೌಢಶಾಲಾ ಸಹ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡುವ ಸಮಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಹಿಂಬಾಕಿ ಅಂದರೆ ಬ್ಯಾಕ್ಲಾಗ್ ಹುದ್ದೆಗೆ ಅಂತ ಹೇಳ್ತಾರೆ. ಆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಐಡೆಂಟಿಫೈ ಮಾಡಿ ಅಂತ, ಅದನ್ನು ಗುರುತಿಸಬೇಕು ಅಂತ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಜ್ಞಾಪನಾ ಪತ್ರ ಇದೆ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಸಬ್ಜೆಕ್ಟನ್ನು. ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ನೇರ ನೇಮಕಾತಿ, ಹೈಸ್ಕೂಲ್ ರಿಕ್ರೂಟ್ಮೆಂಟು, ಅದು ಡೈರೆಕ್ಟ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಮತ್ತು ಈಗಾಗಲೇ ಯಾರೆಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೋ ಅವರನ್ನು ಪ್ರೌಢಶಾಲಾ ಸಹ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡಬೇಕಾದರೆ ಆ ಮುಂಬಡ್ತಿ ನೀಡತಕ್ಕಂಥ ಒಂದು ಟೈಮಲ್ಲಿ, ಆ ಒಂದು ಸಮಯದಲ್ಲಿ ಏನು ಮಾಡಬೇಕು, ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಿ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಜ್ಞಾಪನಾ ಪತ್ರ ಇದು. ನೋಡೋಣ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕವಾದಂಥ ಅಂಶಗಳು ಏನೆಲ್ಲ ಕೊಟ್ಟಿದ್ದಾರೆ ಎಲ್ಲವನ್ನು ಮುಗಿಸ್ಬಿಡ್ತೀನಿ. ಒಂದು ಅನೆಕ್ಸರ್ ಕೂಡ ಇದೆ, ಅದನ್ನು ನಿಮ್ಗೆ ಹೇಳ್ಬಿಡ್ತೀನಿ ಏನಿದೆ ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಒಂದರ ಪತ್ರದಲ್ಲಿ ಬ್ಯಾಕ್ಲಾಗ್ ಸಚಿವ ಸಂಪುಟ ಉಪಸಮಿತಿ ಸಭೆಯ ನಿರ್ಣಯದಂತೆ ಸರ್ಕಾರದ ವಿವಿಧ ಇಲಾಖೆಗಳು, ನಿಯಮಗಳು, ಮಂಡಳಿಗಳು, ವಿಶ್ವವಿದ್ಯಾನಿಲಯಗಳು, ಸಹಕಾರ ಸಂಸ್ಥೆಗಳು, ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ನೀಡಿ ನೇರ ನೇಮಕಾತಿ ಹಾಗೂ ಮುಂಬಡ್ತಿಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಲು ತನಿಖಾ ತಂಡವನ್ನು ರಚನೆ ಮಾಡಲಾಗಿರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಈಗ ಹೈಸ್ಕೂಲ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮಾಡಬೇಕಾದ್ರೆ ಟೀಚರ್ಸನ್ನು, ಈಗಾಗಲೇ ಅಪಾಯಿಂಟ್ ಆಗಿರ್ತಕ್ಕಂಥ ಪ್ರೈಮರಿ ಟೀಚರ್ಸನ್ನು ಹೈಸ್ಕೂಲ್ಗೆ ಅವರಿಗೆ ಪ್ರಮೋಟ್ ಮಾಡಬೇಕಾದ್ರೆ ಆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಾಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಅದನ್ನು ರಚನೆ ಮಾಡಲಿಕ್ಕೆ ವಿಶೇಷವಾಗಿ ಒಂದು ತಂಡವನ್ನು ಅವ್ರು ಮಾಡಿರ್ತಾರೆ ಅಂತ ಈಗ. ಹಾಗಾಗಿ ಇದನ್ನು ಈಗ ಉಲ್ಲೇಖ ಒಂದರಂತೆ ಅವರು ಭೇಟಿಯನ್ನು ಕೊಟ್ಟಿರ್ತಾರೆ. ಈಗ ನಾನು ಹೇಳಿದ ಒಂದಷ್ಟು ಸಂಸ್ಥೆಗಳು, ಆ ಎಲ್ಲ ಸಂಸ್ಥೆಗಳಲ್ಲೂ ಕೂಡ ಅವರು ಭೇಟಿಯನ್ನು ಕೊಟ್ಟು ಈಗ ಆ ತಂಡವನ್ನು ರಚನೆ ಮಾಡಿದ್ದಾರೆ ಅಂತ. ಈಗ ಶಾಲಾ ಶಿಕ್ಷಣ ಇಲಾಖೆ ಸೇರಿದಂತೆ ಇತರ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಕಾಲಕಾಲಕ್ಕೆ ಹೊರಡಿಸಿರುವ ಮೀಸಲಾತಿ ನಿಯಮಗಳ ಅನ್ವಯ ನೇರ ನೇಮಕಾತಿ ಮತ್ತು ಮುಂಬಡ್ತಿಯನ್ನು ಅನುಷ್ಠಾನಗೊಳಿಸಿರುವ ಹಾಗೂ ಬ್ಯಾಕ್ಲಾಗ್ ಹುದ್ದೆಗಳನ್ನು ಪರಿಶೀಲಿಸಲು ಸದರಿ ಆಯೋಗದ ತಂಡವನ್ನು ನೇಮಿಸಿರುತ್ತಾರೆ. ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಲಿಕ್ಕೇ ಈ ಒಂದು ತಂಡವನ್ನು ಈಗ ನೇಮಕ ಅಂದರೆ ನೇಮಿಸಿರೋದು ಅಂತ ಇದಕ್ಕೆ ಒಂದು ವಿಚಾರ ಇಲ್ಲಿ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಲ್ಲೇಖ ಎರಡರಲ್ಲಿ ನಡೆದ ಸಭೆಯಲ್ಲಿ ಈ ಕುರಿತು ಚರ್ಚಿಸಿ ನಮೂನೆ ಒಂದು ಮತ್ತು ಎರಡರಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮಾಹಿತಿಯನ್ನು ಒದಗಿಸಲು ತಿಳಿಸಿರುತ್ತಾರೆ ಅಂತ ಇದೆ. ಈಗ ಎಲ್ಲ ಜಿಲ್ಲೆಗಳಿಂದ ಏನು ಮಾಹಿತಿ ಇದೆ ಅದೊಂದು ಅನೆಕ್ಸರ್ ಇದೆ, ನಿಮ್ಗೆ ಹೇಳ್ತೀನಿ ನಾನು, ಅದು ಇಲ್ಲೇ ಅಟ್ಯಾಚ್ ಆಗಿದೆ ಈ ಒಂದು ಪಿ ಡಿ ಎಫ್ ಕಾಪಿಯಲ್ಲೇ. ಸೊ ನೋಡಿ, ಇಲ್ಲೊಂದಿದೆ. ಈಗ ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಮೂರರವರೆಗೆ, ನೋಡಿ ಎಲ್ಲಿಂದ ನೈನ್ಟೀನ್ ಸೆವೆಂಟಿ ಏಯ್ಟಿಂದ ಎರಡು ಸಾವಿರದ ಮೂರರವರೆಗೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪ್ರಾಧಿಕಾರಿಯು ರಾಜ್ಯದ ನಾಲ್ಕು ಜಿಲ್ಲೆಗಳ ನಾಲ್ಕು ವಿಭಾಗೀಯ ಕಚೇರಿಗಳ ಸಹನಿರ್ದೇಶಕರಾಗಿದ್ದು, ಎರಡು ಸಾವಿರದ ಮೂರನೇ ಸಾಲಿನಿಂದ ನೇಮಕಾತಿ ಪ್ರಾಧಿಕಾರಿಗಳು ರಾಜ್ಯದ ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳ ಉಪನಿರ್ದೇಶಕರು ಆಗಿರುತ್ತಾರೆ. ಈ ನೇಮಕಾತಿ ಪ್ರಾಧಿಕಾರಿಗಳೇ ಮೂವತ್ತೈದು ಜಿಲ್ಲೆಗಳ ಅವರು ಉಪನಿರ್ದೇಶಕರಾಗಿರುತ್ತಾರೆ, ಅಂದರೆ ಡಿ ಡಿ ಪಿಗಳು ಅಂತ ಅವರು. ಹಾಗೂ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಬಡ್ತಿ ನೀಡುವ ಸಕ್ಷಮ ಪ್ರಾಧಿಕಾರಿಯು ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳ ಉಪನಿರ್ದೇಶಕರಾಗಿರುವ ವಿಷಯವನ್ನು ಮಾನ್ಯ ಆಯೋಗದ ಗಮನಕ್ಕೆ ತರಲಾಗಿದೆ. ಅಂದರೆ ಯಾರು ಈಗ ಹೈಸ್ಕೂಲ್ ಕಾಡ್ರೆ ಅಂತ ಬಂದಾಗ ಅಲ್ಲಿ ಯಾರು ಡಿ ಡಿ ಪಿ ಆಗಿರ್ತಾರೆ, ಪ್ರೈಮರಿ ಅಂತ ಬಂದಾಗ ಅವರನ್ನು ಮುಂಬಡ್ತಿ ಮಾಡಬೇಕಾದ್ರೆ ಅಲ್ಲಿ ಯಾರು ಅಂಡರ್ಗೆ ಬರುತ್ತೆ, ಡಿ ಡಿ ಪಿ ಯಾರು ಅನ್ನೋದು ಸಂಬಂಧಪಟ್ಟ ಹಾಗೆ ಇಲ್ಲಿ ಹೇಳಿದ್ದಾರೆ ಈ ಒಂದು ಪ್ಯಾರಾಗ್ರಾಫಲ್ಲಿ. ಆ್ಯಂಡ್ ಮುಂದುವರೆದಂತೆ ಮಾನ್ಯ ಆಯೋಗವು ನಮೂನೆ ಒಂದು ಮತ್ತು ಎರಡರ ಮಾಹಿತಿ ಮತ್ತು ದಾಖಲೆಗಳೊಂದಿಗೆ ಖುದ್ದು ಹಾಜರಾಗಿ ಆಯೋಗವು ಅಪೇಕ್ಷಿಸಿರುವ ಮಾಹಿತಿಯನ್ನು ಒದಗಿಸಲು ಸಂಬಂಧಪಟ್ಟ ನೇಮಕಾತಿ ಬಡ್ತಿ ನೀಡುವ ಕಚೇರಿಯ ಜವಾಬ್ದಾರಿಯುತ ಅಧಿಕಾರಿಗಳನ್ನು ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಬೆಂಗಳೂರು ಇಲ್ಲಿಗೆ ನಿಯೋಜನೆ ಮಾಡಲು ಸೂಚಿಸುತ್ತಾರೆ ಅಂತ ಹೇಳಿದ್ದಾರೆ. ಅನುಸೂಚಿತ ಜಾತಿಗಳು ಮತ್ತು ಇಲ್ಲಿ ಬುಡಕಟ್ಟುಗಳ ಆಯೋಗ ಬೆಂಗಳೂರು ಇಲ್ಲಿಗೆ ಅದನ್ನು ನಿಯೋಜನೆ ಮಾಡಲಿಕ್ಕೆ ಸೊ ಡೈರೆಕ್ಷನ್ಸ್ ಪಾಸ್ ಮಾಡಿದ್ದಾರೆ ಅಥವಾ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರ ಇಲ್ಲಿ. ನೆಕ್ಸ್ಟು ಇದರ ಪ್ರಯುಕ್ತ ಆಯೋಗವು ನೀಡಿರ್ತಕ್ಕಂಥ ನಮೂನೆ ಒಂದು ಮತ್ತು ಎರಡನ್ನು ಈ ಪತ್ರಕ್ಕೆ ಲಗತ್ತಿಸುತ್ತಾ ಈ ಕೆಳಕಂಡ ವಿಭಾಗೀಯ ಕಚೇರಿಗಳ ನೇಮಕಾತಿ ಪ್ರಾಧಿಕಾರಿಗಳು, ಜಿಲ್ಲಾ ನೇಮಕಾತಿ ಪ್ರಾಧಿಕಾರಿಗಳು ಮತ್ತು ಬಡ್ತಿ ನೀಡುವ ಸಕ್ಷಮ ಪ್ರಾಧಿಕಾರಿಗಳು ಕಚೇರಿಯಿಂದ ಈ ಪ್ರಕ್ರಿಯೆಗಳ ಸಂಬಂಧ ಜವಾಬ್ದಾರಿಯುತ ಅಧಿಕಾರಿಗಳನ್ನು ಸೂಚಿತ ದಿನಾಂಕದಂದು ಮಾಹಿತಿ ದಾಖಲೆಗಳೊಂದಿಗೆ ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗದ ಕಚೇರಿಯಲ್ಲಿ ತಪ್ಪದೇ ಹಾಜರಾಗಿ ಅಪೇಕ್ಷಿತ ಮಾಹಿತಿಯನ್ನು ಸಲ್ಲಿಸಲು ನಿಯೋಜನೆ ಮಾಡಲಾಗಿದೆ ಅಂತ. ಈಗಾಗಲೇ ಇವರನ್ನು ನೇಮಕ ಮಾಡಿಬಿಟ್ಟಿದ್ದಾರೆ. ಇವ್ರು ಏನು ಮಾಡಬೇಕು, ಆ ಎಲ್ಲ ಮಾಹಿತಿಯನ್ನು ಪ್ರಿಪೇರ್ ಮಾಡಿ ಅದನ್ನು ಕಲೆಕ್ಟ್ ಮಾಡಿ ಸೊ ಈ ಬುಡಕಟ್ಟುಗಳ ಆಯೋಗದ ಒಂದು ಆಫೀಸ್ಗೆ ಅವ್ರು ವಿಸಿಟ್ ಮಾಡಿ ಅಲ್ಲಿಗೆ ಅವರು ಅವ್ರು ಏನು ಇವರು ಮಾಹಿತಿಯನ್ನು ಬಯಸಿದ್ದಾರೆ ಅದನ್ನು ಇಲ್ಲಿ ಕೊಡಬೇಕು ಕೊಡಬೇಕು ಅಂತ ಹೇಳಿ ಅವ್ರನ್ನ ನಿಯೋಜನೆ ಮಾಡಿದ್ದಾರೆ. ಈಗ ನೋಡಿ ಹಾಗೆ ಸ್ಕಾಲಪ್ ಮಾಡ್ತೀನಿ. ಈಗ ನೋಡಿ ಇಲ್ಲಿದೆ ಈಗ. ಸೊ ಮೇಲ್ಕಂಡಂತೆ ಮಾಹಿತಿಯನ್ನು ಸಲ್ಲಿಸಿರುವ ಬಗ್ಗೆ ಈ ಕಚೇರಿಗೆ ವರದಿಯನ್ನು ಸಲ್ಲಿಸಲು ತಿಳಿಸಿದೆ. ಈ ವಿಷಯದಲ್ಲಿನ ಯಾವುದೇ ವಿಳಂಬ ಮಾಡದೆ ಜವಾಬ್ದಾರಿಯುತ ಕಾರ್ಯನಿರ್ವಹಿಸಲು ಸೂಚಿಸಿದೆ. ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಡಿಲೇ ಮಾಡೋದು ಬೇಡ ಅಂತ. ನಾವೀಗೇನು ಕೇಳಿದ್ದೀವಿ, ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಗಳ ಒಂದು ಬ್ಯಾಕ್ಲಾಗ್ಗಳನ್ನು ಗುರುತಿಸ್ತೀವಿ ಅಂತ, ಮತ್ತು ನಾವು ಈಗಾಗಲೇ ನೇಮಕ ಮಾಡಿರ್ತಕ್ಕಂಥವ್ರು ಸೊ ಅದನ್ನು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಅಂತ ಏನು ಹೇಳಿದ್ದೀವಿ, ಇಮಿಡಿಯೇಟು ಅವೆಲ್ಲವನ್ನು ನಮಗೆ ಅಪೇಕ್ಷಿತ ಮಾಹಿತಿಯನ್ನು ನೀವು ಕೊಡಲೇಬೇಕು ಅಂತ ಇಲ್ಲಿ ಅವರು ಸೊ ಸ್ಟ್ರಿಕ್ಟಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಡಿಲೇ ಮಾಡಬಾರ್ದು ಅಂತ ಅದನ್ನು ಕೂಡ ಹೇಳಿದ್ದಾರೆ ಈಗ. ಸೊ ನೆಕ್ಸ್ಟು ನೋಡಿ ಇಲ್ಲಿದೆ ಈಗ, ಇಲ್ಲಿ ಯಾವ್ಯಾವ ಜಿಲ್ಲೆಗಳದ್ದು ಏನು ಕತೆ ಅಂತ ಅವರೇ ಎಲ್ಲ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಈಗ ನೋಡಿ ಇಲ್ಲಿದೆ, ಇಲ್ಲಿ ವಿಭಾಗೀಯ ಕಚೇರಿಗಳು ಮತ್ತು ಉಪನಿರ್ದೇಶಕರು ಆಡಳಿತ ಕಚೇರಿಗಳಿಂದ ಜವಾಬ್ದಾರಿಯುತ ಅಧಿಕಾರಿಗಳು ಮಾನ್ಯ ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಕಚೇರಿಯಲ್ಲಿ ಹಾಜರಾಗಲು ನಿಗದಿಪಡಿಸಿದ ವೇಳಾಪಟ್ಟಿ. ಅವರಿಗೆಲ್ಲ ಒಂದು ಟೈಮ್ ಟೇಬಲ್ ಹಾಕ್ಬಿಟ್ಟಿದ್ದಾರೆ, ಯಾರ್ಯಾರು ಯಾವ್ಯಾವಾಗ ಬರಬೇಕು ಅಂತ. ನೋಡಿ, ಸಹ ನಿರ್ದೇಶಕರು ಬೆಂಗಳೂರು ವಿಭಾಗೀಯ ಕಚೇರಿ ಅವರು ಇಪ್ಪತ್ತೊಂಬತ್ತನೇ ತಾರೀಕು ಮಾಹಿತಿಯನ್ನು ಕೊಡಬೇಕು ಹಾಜರಾಗ್ಬಿಟ್ಟು. ಇನ್ನು ಸಹ ನಿರ್ದೇಶಕರು ಮೈಸೂರು ವಿಭಾಗೀಯ ಕಚೇರಿ ಅವರು ಮೂವತ್ತನೇ ತಾರೀಕು. ಅದೇ ರೀತಿ ಬೇರೆ ಬೇರೆ ಎಲ್ಲ ವಿಭಾಗದವರು ಸಹ ನಿರ್ದೇಶಕರು ಕಲಬುರಗಿ ವಿಭಾಗೀಯ ಕಚೇರಿ ಅವರಿಗೆ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಇದಾದ ಮೇಲೆ ನೋಡಿ ಇಲ್ಲಿ ಒಂದಷ್ಟು ಜಿಲ್ಲೆಗಳನ್ನು ಕೂಡ ಕೊಟ್ಬಿಟ್ಟಿದ್ದಾರೆ ಈಗ ಯಾವ್ಯಾವ ಜಿಲ್ಲೆ ಅಂತ ಇಲ್ಲಿ. ಸೊ ಬೆಂಗಳೂರು ಉತ್ತರ, ದಕ್ಷಿಣ, ಗ್ರಾಮಾಂತರ ಅಲ್ಲೂ ಡೇಟನ್ನು ಮೆನ್ಷನ್ ಮಾಡಿದ್ದಾರೆ. ಯಾವ್ಯಾವ ಜಿಲ್ಲೆಯ ಮಾಹಿತಿಗಳು ಯಾವ್ಯಾವ ಡೇಟಲ್ಲಿ ಈ ಒಂದು ಅನುಸೂಚಿತ ಬುಡಕಟ್ಟುಗಳ ಆಯೋಗಕ್ಕೆ ವರದಿ ಆಗಬೇಕು ಅಥವಾ ಅಪೇಕ್ಷಿತವಾದ ಮಾಹಿತಿ ಇಲ್ಲಿ ಕೊಡಬೇಕು, ಆ ಡಿ ಡಿ ಪಿಗಳು ಅನ್ನೋಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಈಗ. ಸೊ ಚಿತ್ರದುರ್ಗ, ದಾವಣಗೆರೆ ಆಗಿರ್ಬೋದು, ಮೈಸೂರು ನಗರ, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಹೀಗೆಲ್ಲ ಪ್ರತಿಯೊಂದು ಜಿಲ್ಲೆಗಳಿಗೂ ಒಂದೊಂದು ದಿನಾಂಕವನ್ನು ಇಲ್ಲಿ ನಿಗದಿ ಮಾಡಿದ್ದಾರೆ ನೋಡಿ ಇಲ್ಲಿ. ಸೊ ಕೊನೆಯದಾಗಿ ಹೇಳ್ತಾರೆ ಇಲ್ಲಿ ವಿಭಾಗೀಯ, ಇದೆಲ್ಲ ಯಾರಿಗೋಗುತ್ತೆ ಅಂದರೆ ಪತ್ರ ವಿಭಾಗೀಯ ಸಹ ನಿರ್ದೇಶಕರು ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ ವಿಭಾಗೀಯ ಕಚೇರಿಯವರಿಗೆ ತುರ್ತು ಕ್ರಮಕ್ಕಾಗಿ ಮತ್ತು ರಾಜ್ಯದ ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳ ಉಪನಿರ್ದೇಶಕರು ಅವರಿಗೆ ತುರ್ತು ಕ್ರಮಕ್ಕಾಗಿ ಅಂತ ಹೇಳಿದ್ದಾರೆ. ಇನ್ನೂ ಒಂದು ಇಬ್ಬರಿಗೆ ಇಲ್ಲಿ ಕೋಟ್ ಮಾಡಿದ್ದಾರೆ. ಸೊ ಎಲ್ಲವನ್ನು ಹೇಳಲಿಕ್ಕೆ ಹೋಗಲ್ಲ. ಸೊ ಫೈನಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ high school recruitment, teacher recruitment ಮಾಡಬೇಕು ಅಂದರೆ ಡೈರೆಕ್ಟ್ ರಿಕ್ರೂಟ್ಮೆಂಟನ್ನು ಜೊತೆಗೆ ಈ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಹೈಸ್ಕೂಲ್ಗೆ ಪ್ರಮೋಷನ್ ಮಾಡಬೇಕು ಅಂದರೆ ಸೊ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಗಳ ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಬೇಕು ಅನ್ನೋಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬಂದಿರತಕ್ಕಂಥ ಒಂದು ಜ್ಞಾಪನಾ ಪತ್ರ ಇದು. ಸೊ ಒಂದಷ್ಟು ಮಾಹಿತಿ ಇರಲಿ ಅಂತ ವಿಡಿಯೋ ಮಾಡಿದ್ದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.